ವಿರೋಧಿ ಸರ್ಕಾರ ಇದು. ಇವತ್ತು ಕೇಂದ್ರ ಸರ್ಕಾರ ಸಾಕಷ್ಟು ಯೋಜನೆಗಳು ಇವತ್ತು ರಾಜ್ಯಕ್ಕೆ ಬರ್ತಾ ಇದಾವೆ. ಆದ್ರೆ ಕೇಂದ್ರ ಸರ್ಕಾರದ ಆಶೆ ಏನದ ಅಂದ್ರೆ ಇದು DBT ಮುಖಾಂತರ ಆಗ್ಬೇಕು, ಡೈರೆಕ್ಟ್ ಬೆನಿಫಿಷರಿಗೆ ಟ್ರಾನ್ಸ್ಫರ್ ಆಗಬೇಕು ಅಂತ ಹೆಚ್ಚಿನ ಯೋಜನೆ ಇದ್ರು ಕೂಡ ಇವತ್ತು ರಾಜ್ಯ ಸರ್ಕಾರ, ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ, ಇಡೀ ರಾಜ್ಯದ ಎಲ್ಲ ಮಂತ್ರಿಮಂಡಲ ಕಣ್ಣು ಮುಚ್ಚಿ ಅದನ್ನ ಡೈರೆಕ್ಟ್ ರೈತರಿಗೆ ಟ್ರಾನ್ಸ್ಫರ್ ಮಾಡ್ಲಾರದನ್ನ ಅದು ಬೇರೆ ಬೇರೆ ಮಾರ್ಗಗಳನ್ನ ಹುಡುಕಿ ಇವತ್ತು ಕೃಷಿ ಇಲಾಖೆ ಅಂತಕ್ಕಂಥ ಹೆಸರು ಅಣಕ ನಾಚಿಕೆ ಬರತ್ತ. ಅದು ಒಬ್ಬ ಕೃಷಿ ಮಂತ್ರಿ ಅಂಗಡಿ ಅನ್ನುವಂಥ ವಾತಾವರಣ ಕ್ರಿಯೇಟ್ ಆಗಿದೆ. ಒಂದ್ 10 ರೂಪಾಯಿ ರೈತರಿಗೆ ಬರ್ಬೇಕಂದ್ರೂ ಕೂಡ ಅದು ಮಂತ್ರಿಯ ಮುಖಾಂತರ ಬರ್ಬೇಕು ಅಂತಕ್ಕಂಥ ವಾತಾವರಣ ಕ್ರಿಯೇಟ್ ಮಾಡಿ ಆ DBT ಅಂತಕ್ಕಂಥ ವ್ಯವಸ್ಥೆಯನ್ನೇ ಕೇಂದ್ರ ಸರ್ಕಾರದ ಏನ್ ಆಶಯದ ಇಲ್ಲಿನೂ ಅವ್ಯವಹಾರ ಆಗ್ಬಾರ್ದು ಅಂತಕ್ಕಂಥ ಆಸೆ ಇಟ್ಕೊಂಡು DBT ಮಾಡಿದ್ರೆ ಆ DBT ಕೂಡ ಇವತ್ತು ರಾಜ್ಯದಲ್ಲಿ ಇಂಪ್ಲಿಮೆಂಟ್ ಆಗ್ತಾ ಇಲ್ಲ. ಅದ್ರಾಗ ವಿಶೇಷವಾಗಿ ಕೃಷಿ ಮಂತ್ರಿಗೆ ತಮ್ಮ ಮೂಲಕ ನಾವು ವಿನಯವನ್ನು ಮಾಡ್ತಾನೋ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ. ಯಾಕಂದ್ರ ನಮ್ಮ ಬಿಜಾಪುರ ಜಿಲ್ಲೆ ಕೃಷಿ ಪ್ರಧಾನವಾದಂತ ಜಿಲ್ಲೆ. ಇಲ್ಲಿ ಬಿಜಾಪುರ ಜಿಲ್ಲೆ ಇಡೀ ರಾಜ್ಯ, ದೇಶ, ಜಗತ್ತಿಗೆ ಕೂಡ ಇವತ್ತು ಕೃಷಿ ಉತ್ಪನ್ನ ಕೊಡ್ತಕ್ಕಂಥ ಜಿಲ್ಲೆ ಆಗಿದ್ರಿಂದ ನಾವ್ರಿಗಿನ ಕೃಷಿ ಮಂತ್ರಿಗೆ ನಾನು ಹೇಳ್ತಾ ಇದ್ದೀನಿ, ನೀವು ಸ್ವಲ್ಪ ಬಿಜಾಪುರ ಕಡೆ ಬನ್ರಿ. ನೀವು ನಿಮ್ಮ ಏರಿಯಾಕ್ ಮಾತ್ರ ಸೀಮಿತ ಆಗ್ಲಾರ್ದ ಈ ವಿಶೇಷವಾಗಿ ಬಿಜಾಪುರಕ್ಕೆ ಹೆಚ್ಚು ಕೃಷಿಗೆ ಮಹತ್ವ ಕೊಡ್ಬೇಕು ನೀವು. ಅಂದ್ರೆ ರಾಜ್ಯದ ಕೃಷಿ ಹೆಚ್ಚು ಉತ್ತೇಜನ ಆಗ್ತೈತಿ. ನೀವು ಬರೀ ನಿಮ್ಮ ಏರಿಯಾಕ್ ಮಾತ್ರ ಸೀಮಿತ ಆಗಿ ನೀವು ಕೆಲಸ ಮಾಡೋದ್ರಿಂದ ನಿಮಗೂ ಕೂಡ ನಾನು ಮನವಿ ಮಾಡ್ತೀನಿ, ಬಂದು ಜನರ ಸಮಸ್ಯೆಯನ್ನು ಕೇಳ್ರಿ. ಈಗ ತುರ್ತು ನಡೆದಂತ ಕೃಷಿ ರಸಗೊಬ್ಬರ ಇರ್ಬೋದು, ಇನ್ನೊಂದ್ ತಾವೆಲ್ಲ ಕೇಳಿದ್ರಿ ಮಾಧ್ಯಮ ಮೂಲಕ ನೋಡಿನಿ, ಕೆಲವೊಂದು ವಿಷಯಗಳನ್ನ ತಿಳ್ಕೊಂಡಿದೀನಿ. ನಿಡಗುಂದಿ ಹತ್ತಿರ ಬ್ಯಾಲ್ಯಾಳದಲ್ಲಿ ಇವತ್ತು ಮೊನ್ನೆ ಮುಖ್ಯಮಂತ್ರಿ ಬಂದ್ರು, ಇಂಡಿಗೆ ಬಂದ್ರು, ಸಾವಿರ ಸಾವಿರ ಕೋಟಿ ಗಟ್ಟಲೆ ಅನುದಾನ ರಿಲೀಸ್ ಮಾಡ್ತಂತ ಹೇಳ್ತಾರ. ಆದ್ರೆ ಇವತ್ತು ಬ್ಯಾಲ್ಯಾಳ ಗ್ರಾಮದಲ್ಲಿ ನೋಡಿದ್ರ ಆ ಕುಲುಷಿತ ನೀರು ಕುಡಿದು ಸುಮಾರು ಒಂದು 100-200 ಇವತ್ತು ಅಲ್ಲಿ ಆ ಊರಿನ ಜನ ಆಸ್ಪತ್ರೆಗೆ ಅಡ್ಮಿಟ್ ಆಗಿದಾರ. ನೀವೇನ್ ಮಾಡಾಕತ್ತೀರಿ? ನೀವು ಕುಡಿ ನೀರನ್ನು ಸರಿಯಾಗಿ ಶುದ್ಧ ಕೊಡಾಕತ್ತೀರಿ. ಏನ್ ಮಾಡ್ಬೇಕತ್ತಿ ವಿಚಾರದ? ಎಲ್ಲದ್ರಲ್ಲಿ ವಿಫಲ ಆಗಿರಿ. ಕಡೆ ಕುಡಿ ನೀರು ಅದು ಜೀವನಾಡಿ, ಇರಾಕ್ ಇರ್ಲಿಕ್ಕೆ ಬದುಕಾಕ ಆಗುದಿಲ್ಲ. ಅಂತ ಶುದ್ಧವಾದ ನೀರಾಗ ಕೊಡಾಕ ಕೂಡ ನೀವು ವೈಫಲರಾಗಿರಿ. ಉದಾಹರಣೆ ಏನಾಗ್ಯದ ಅಂದ್ರ ಇವತ್ತು ಕುಡಿ ನೀರಿಗೆ ಇಲ್ಲಿ ನಮ್ಮ ಭಾರತೀಯ ಜನತಾ ಪಕ್ಷದ ಬಹಳಷ್ಟು ಒಳ್ಳೆ ಯೋಜನೆ ಅದು ಮಲ್ಟಿ ವಿಲೇಜ್ ಸ್ಕೀಮ್. ರಾಜ್ಯದಲ್ಲಿ ಕೂಡ ಬಹಳ ವಿಶೇಷವಾಗಿ ಅವು ಕಾರ್ಯ ಮಾಡಕತ್ತಾವ. ಬಿಜಾಪುರದ ಜಿಲ್ಲೆಯಲ್ಲಿ ಕೂಡ 40 ಮಲ್ಟಿ ವಿಲೇಜ್ ಸ್ಕೀಮ್ ಅದಾವ. ಆ multi village scheme O&M operation and maintenance ಮಾಡ್ಲಿಕ್ಕೆ ಅದ್ರ ಅಂತ ಗುತ್ತಿಗೆದಾರದಾರ 40 ಸ್ಕೀಮ್ಗಳಿಗೆ. ಇವತ್ತು 40 ಸ್ಕೀಮ್ಗಳ ಗುತ್ತಿಗೆದಾರರಿಗೆ ಕಳೆದ ಒಂದೂವರೆ ವರ್ಷದಿಂದ ಅವ್ರಿಗೆ ನೀವು ಬಿಲ್ ಕೊಡ್ತಾ ಇಲ್ಲ. ಆ ಸ್ಕೀಮ್ ನಡೆಸ್ಬೇಕಂದ್ರ, ಆಪರೇಷನ್ ಅಂಡ್ ಮೇಂಟೆನೆನ್ಸ್ ಮಾಡ್ಬೇಕಂದ್ರ, ಆ ಯೋಜನೆ ಶುದ್ಧ ನೀರು ರೈತರಿಗೆ, ಆ ಶುದ್ಧ ನೀರು ಹಳ್ಳಿಗಳಿಗೆ ಹೋಗ್ಬೇಕಂದ್ರ ಅಲ್ಲಿ ಇರ್ತಕ್ಕಂಥ 20-30 ಕಾರ್ಮಿಕರಿಗೆ ಅವರು ಪಗಾರ ಕೊಡ್ಬೇಕು, ಪೇಮೆಂಟ್ ಮಾಡ್ಬೇಕು.
ಅದು ನೀರು ಶುದ್ಧ ಆಗ್ಬೇಕಂದ್ರೆ ಅದು ಬ್ಲೀಚಿಂಗ್ ಪೌಡರ್ ಬೇಕು, ಅಲಂ ಬೇಕು, ಕ್ಲೋರಿನ್ ಬೇಕು. ನೀವು 1.5 ವರ್ಷದಿಂದ 1 ವರ್ಷದಿಂದ ಅವ್ರಿಗೆ ನೀವು ಪೇಮೆಂಟ್ ಕೊಡ್ಲಿಕ್ಕಂದ್ರೆ ದುಡ್ಡು ಎಲ್ಲಿ ತರ್ಬೇಕು ಅವರು? ಈಗ ಸಾಕಷ್ಟು ಬಡ್ಡಿ ಮೂಲಕ ತಂದು ಆ ಕಾರ್ಯ ಯೋಜನೆ ನಡೆಸ್ತಾ ಇದ್ದಾರೆ ಅವ್ರು. ಕಳೆದ 8 ತಿಂಗಳಿಂದ ಅವರೆಲ್ಲರೂ ಬಂದು ಜಿಲ್ಲಾ ಪಂಚಾಯತಿಗೆ ಬಂದು ನಾವು ಯೋಜನೆಯನ್ನು ಬಂದ್ ಮಾಡ್ತೀವಿ ಬಂದಿದ್ರು ಅವ್ರು 40 ಯೋಜನೆಯ ಗುತ್ತಿಗೆದಾರರು. ಅವಾಗ ಅಧಿಕಾರಿಗಳ ಪಾಪ, ಸರ್ಕಾರಕ್ಕೆ ಏನೂ ಇಲ್ಲ, ಸರ್ಕಾರಕ್ಕೆ ಏನೇನೂ ಇಲ್ಲ, ಕಿವಿ ಇಲ್ಲ, ಕಣ್ಣಿಲ್ಲ. ಆ ಪಾಪ ಅಧಿಕಾರಿಗಳು ಜನರಿಗೆ ತೊಂದರೆ ಆಗಬಾರ್ದು ದೇಶದಿಂದ ಮನವಿ ಮಾಡ್ಕೊಂಡ ಇಲ್ಲ ಏನ್ರ ವ್ಯವಸ್ಥೆ ಮಾಡ್ತೀವಿ ನಾವು, ನೀವು ಚಲೋ ಮಾಡಿ ಚಲೋ ಮಾಡ್ತಿದ್ರು. ಇಲ್ಲಿವರೆಗೂ ಕೂಡ ಅವರ ಗುತ್ತಿಗೆದಾರ ಪರಿಸ್ಥಿತಿ ಇಲ್ಲ.